ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನೆಲ್ಗೆ ಸ್ವಾಗತ. ಒಂದು ದಿನ ಭಗವಾನ್ ಶಿವನು ಮತ್ತು ಪಾರ್ವತಿ ದೇವಿಯು ಕೈಲಾಸ ಪರ್ವತದಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದರು. ಅದೇ ಸಮಯದಲ್ಲಿ ನಾರದ ಮುನಿಗಳು ಅಲ್ಲಿಗೆ ಹೋಗಿ ಭಗವಾನ್ ಶಿವನಿಗೆ ನಮಸ್ಕರಿಸುತ್ತಾರೆ. ನಂತರ ಭಗವಾನ್ ಶಿವನು ದೇವರ್ಷಿ ನಾರದರನ್ನು ಸ್ವಾಗತಿಸುತ್ತಾ ಹೇಳುತ್ತಾರೆ, ಓ ನಾರಾಯಣ ಭಕ್ತ ದೇವರ್ಷಿ ನಾರದರೇ, ಕೈಲಾಸಕ್ಕೆ ನಿಮಗೆ ಸ್ವಾಗತ. ಹೇಳಿ, ಇಂದು ಯಾವ ಉದ್ದೇಶಕ್ಕಾಗಿ ನಿಮ್ಮ ಆಗಮನ? ಖಂಡಿತವಾಗಿಯೂ ಯಾವುದೋ ಮಹತ್ವದ ವಿಷಯವನ್ನು ತಂದಿರಬೇಕು ಎಂದು ಹೇಳುತ್ತಾರೆ. ಆಗ ನಾರದ ಮುನಿಗಳು ಹೇಳುತ್ತಾರೆ, ಪ್ರಭು, ಇಂದು ನಾನು ನಿಮ್ಮ ಬಳಿಗೆ ಯಾವುದೇ ಸುದ್ದಿಯನ್ನು ತಂದಿಲ್ಲ. ಬದಲಾಗಿ ನಾನು ನನ್ನ ಮನಸ್ಸಿನಲ್ಲಿ ಮೂಡಿರುವ ಕೆಲವು ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಯಲು ಬಂದಿದ್ದೇನೆ. ದಯವಿಟ್ಟು ನನ್ನ ಪ್ರಶ್ನೆಗಳಿಗೆ ಉತ್ತರಿಸಿ ನನ್ನ ಮನಸ್ಸಿನಲ್ಲಿರುವ ಸಂಶಯವನ್ನು ದೂರ ಮಾಡಿ ಎಂದು ಕೇಳುತ್ತಾರೆ. ನಾರದ ಮುನಿಗಳ ಮಾತನ್ನು ಕೇಳಿದ ಭಗವಾನ್ ಶಿವನು ನಗುತ್ತಾ ಹೇಳುತ್ತಾರೆ, ನಾರದ ಮುನಿಗಳೇ, ನಿಮ್ಮಂತಹ ಜ್ಞಾನಿಯು ಕೇಳಲು ಬಯಸುವ ಆ ಪ್ರಶ್ನೆಗಳು ಯಾವುವು? ದಯವಿಟ್ಟು ಆ ಪ್ರಶ್ನೆಗಳನ್ನು ನನಗೆ ತಿಳಿಸಿ, ಖಂಡಿತವಾಗಿಯೂ ನಾನು ಉತ್ತರಿಸುತ್ತೇನೆ ಎಂದು ಹೇಳುತ್ತಾರೆ. ಅದಕ್ಕೆ ನಾರದ ಮುನಿಗಳು ಹೇಳುತ್ತಾರೆ, ಪ್ರಭು, ಒಬ್ಬ ಪುರುಷನು ಒಬ್ಬಳು ಮಹಿಳೆಯನ್ನು ಮಾತ್ರವೇ ಮದುವೆ ಮಾಡಿಕೊಳ್ಳಬೇಕು. ಆ ಮಹಿಳೆಯೊಂದಿಗೆ ಮಾತ್ರವೇ ಶಾರೀರಿಕ ಸಂಬಂಧವನ್ನು ಇಟ್ಟುಕೊಳ್ಳಬೇಕು. ಆದರೆ ಭೂಲೋಕದಲ್ಲಿ ಕೆಲವು ಪುರುಷರು ಒಬ್ಬರಿಗಿಂತ ಹೆಚ್ಚು ಜನ ಮಹಿಳೆಯರನ್ನು ಮದುವೆ ಮಾಡಿಕೊಳ್ಳುತ್ತಿದ್ದಾರೆ. ಅದರಲ್ಲಿ ಇನ್ನೂ ಕೆಲವರು ಅನೇಕ ಮಹಿಳೆಯರ ಜೊತೆ ಶಾರೀರಿಕ ಸಂಬಂಧವನ್ನು ಇಟ್ಟುಕೊಳ್ಳುತ್ತಿದ್ದಾರೆ. ಈ ರೀತಿ ಮಾಡುವುದು ಪಾಪವಲ್ಲವೇ? ಈ ರೀತಿಯ ತಪ್ಪನ್ನು ಮಾಡಿದವರಿಗೆ ನರಕದಲ್ಲಿ ಶಿಕ್ಷೆಯನ್ನು ನೀಡಲಾಗುತ್ತದೆಯಾ? ಇದರ ಬಗ್ಗೆ ನಮ್ಮ ಹಿಂದೂ ಶಾಸ್ತ್ರಗಳು ಏನನ್ನು ಹೇಳುತ್ತವೆ? ನಿಜವಾಗಿಯೂ ಒಬ್ಬ ಪುರುಷನು ಅನೇಕ ಮಂದಿ ಮಹಿಳೆಯರನ್ನು ವಿವಾಹ ಮಾಡಿಕೊಳ್ಳಬಹುದಾ ಅಥವಾ ಮಾಡಿಕೊಳ್ಳಬಾರದಾ? ಪ್ರಭು, ದಯವಿಟ್ಟು ಈ ನನ್ನ ಸಂದೇಹಕ್ಕೆ ಪರಿಷ್ಕಾರವನ್ನು ನೀಡಿ ಎಂದು ಕೇಳುತ್ತಾರೆ. ಆಗ ಭಗವಾನ್ ಶಿವನು ಹೇಳುತ್ತಾರೆ, ನಾರದ ಮುನಿಗಳೇ, ನೀವು ಲೋಕ ಕಲ್ಯಾಣಕ್ಕೋಸ್ಕರ ಒಳ್ಳೆಯ ಪ್ರಶ್ನೆಗಳನ್ನು ಕೇಳಿದ್ದೀರಿ. ನಾನು ನಿಮಗೆ ಅತ್ಯಂತ ಪವಿತ್ರವಾದ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯ ಮೂಲಕ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ಆದರೆ ನೀವು ಈ ಕಥೆಯನ್ನು ಗಮನವಿಟ್ಟು ಕೇಳಿ, ಆಗ ಮಾತ್ರ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಎಂದು ಹೇಳುತ್ತಾರೆ. ಅದಕ್ಕೆ ನಾರದ ಮುನಿಗಳು ಹೇಳುತ್ತಾರೆ, ಪ್ರಭು, ನಾನು ಈ ಕಥೆಯನ್ನು ಸಂಪೂರ್ಣವಾಗಿ ಗಮನವಿಟ್ಟು ಕೇಳುತ್ತೇನೆ. ಪ್ರಭು, ದಯವಿಟ್ಟು ಕಥೆಯನ್ನು ಪ್ರಾರಂಭಿಸಿ ಎಂದು ಕೇಳುತ್ತಾರೆ.
ಆಗ ಭಗವಾನ್ ಶಿವನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕಥೆಗೆ ಬರೋಣ. ಭಗವಾನ್ ಶಿವನು ನಾರದ ಮುನಿಗಳಿಗೆ ಹೇಳುತ್ತಾರೆ, ನಾರದ ಮುನಿಗಳೇ, ಅವಂತಿಪುರ ಎಂಬ ರಾಜ್ಯವನ್ನು ಪ್ರತಾಪಸಿಂಹ ಎಂಬ ಮಹಾರಾಜನು ಆಳ್ವಿಕೆ ನಡೆಸುತ್ತಿದ್ದನು. ಆತನು ತನ್ನ ಪ್ರಜೆಗಳನ್ನು ಸ್ವಂತ ಮಕ್ಕಳ ಹಾಗೆ ನೋಡಿಕೊಳ್ಳುತ್ತಾ ಅನೇಕ ದಾನ ಧರ್ಮಗಳನ್ನು ಮಾಡುತ್ತಿದ್ದನು. ಪ್ರತಾಪಸಿಂಹನ ಹೆಂಡತಿಯ ಹೆಸರು ರೇಣುಕಾ. ಆಕೆ ತುಂಬ ಸುಂದರವಾಗಿದ್ದಳು ಮತ್ತು ಬುದ್ಧಿವಂತಳು. ಪ್ರತಾಪಸಿಂಹನಿಗೆ ಹೆಂಡತಿ ಎಂದರೆ ಅತಿಯಾದ ಪ್ರೀತಿ. ರಾಜ್ಯದಲ್ಲಿ ಪ್ರಜೆಗಳಿಗಾಗಲಿ, ಮಹಾರಾಜರಿಗಾಗಲಿ ಅಥವಾ ಮಹಾರಾಣಿಗಾಗಲಿ ಯಾವುದೇ ರೀತಿಯ ಕೊರತೆ ಇರಲಿಲ್ಲ. ಆದರೆ ಅವರಿಗಿರುವ ಒಂದೇ ಒಂದು ಸಮಸ್ಯೆ ಎಂದರೆ ಆ ದಂಪತಿಗಳಿಗೆ ಎಷ್ಟೋ ವರ್ಷಗಳಿಂದ ಸಂತಾನ ಭಾಗ್ಯವಿಲ್ಲ. ಮಹಾರಾಜರಿಗೆ ಸಂತಾನ ಇಲ್ಲದೆ ಹೋಗಿದ್ದರಿಂದ ಮಹಾರಾಜನ ಜೊತೆ ಮಹಾರಾಣಿಯು ಕೂಡ ತುಂಬ ದುಃಖ ಪಡುತ್ತಿದ್ದಳು. ಅಂತಹ ಒಂದು ಸಮಯದಲ್ಲಿ ಮಹಾರಾಜನ ಬಳಿ ಸಭೆಯಲ್ಲಿನ ಕೆಲವು ಮಂತ್ರಿಗಳು ಬಂದು ಮಹಾರಾಜನಿಗೆ ಹೇಳುತ್ತಾರೆ, ಮಹಾರಾಜ, ಪುತ್ರ ಪ್ರಾಪ್ತಿಗೋಸ್ಕರ ನೀವು ಎರಡನೇ ಮದುವೆಯನ್ನು ಮಾಡಿಕೊಳ್ಳಬಹುದಲ್ಲವೇ ಎಂದು ಕೇಳುತ್ತಾರೆ. ಅವರ ಮಾತನ್ನು ಕೇಳಿದ ಮಹಾರಾಜನು ಅದಕ್ಕೆ ಒಪ್ಪಿಕೊಳ್ಳುವುದಿಲ್ಲ. ಏಕೆಂದರೆ ಮಹಾರಾಣಿ ಇರುವಾಗ ನಾನು ಮತ್ತೊಬ್ಬರನ್ನು ಮದುವೆ ಮಾಡಿಕೊಳ್ಳುವುದಿಲ್ಲ. ಅದು ಅಲ್ಲದೆ ನನಗೆ ಮಹಾರಾಣಿ ಎಂದರೆ ತುಂಬ ಇಷ್ಟ. ಆದ್ದರಿಂದ ನನ್ನ ಹೆಂಡತಿಯ ಹೃದಯಕ್ಕೆ ಯಾವುದೇ ರೀತಿಯ ದುಃಖವನ್ನು ನೀಡಲಾರೆ. ಹಾಗೆ ನಮ್ಮ ಧರ್ಮಗಳು ಶಾಸ್ತ್ರಗಳ ಪ್ರಕಾರ ಒಬ್ಬ ಪುರುಷನು ಕೇವಲ ಒಬ್ಬಳು ಮಹಿಳೆಯನ್ನು ಮಾತ್ರ ವಿವಾಹವಾಗಿ ಅವಳಿಗೆ ನಿಷ್ಠೆಯಿಂದ ಇರಬೇಕು. ಹೆಂಡತಿ ಇರುವಾಗ ಒಬ್ಬ ಪುರುಷನು ಇನ್ನೊಬ್ಬಳು ಮಹಿಳೆಯ ಬಳಿಗೆ ಹೋಗಬಾರದು. ಒಬ್ಬ ಪುರುಷನೊಂದಿಗೆ ಇಬ್ಬರು ಮಹಿಳೆಯರು ಎಂದಿಗೂ ಕೂಡ ಸುಖವಾಗಿರಲು ಸಾಧ್ಯವಿಲ್ಲ. ಯಾವ ಪುರುಷನು ಹೆಂಡತಿ ಇದ್ದರೂ ಕೂಡ ಬೇರೊಬ್ಬ ಮಹಿಳೆಯೊಂದಿಗೆ ಸಂಬಂಧವನ್ನು ಇಟ್ಟುಕೊಳ್ಳುತ್ತಾನೋ ಅಂತಹ ಪುರುಷನು ಘೋರವಾದ ಪಾಪವನ್ನು ಮಾಡಿದವನಾಗುತ್ತಾನೆ. ಆದ್ದರಿಂದ ನನಗೆ ಎರಡನೇ ವಿವಾಹವನ್ನು ಮಾಡಿಕೊಳ್ಳುವ ಆಲೋಚನೆ ಇಲ್ಲ ಎಂದು ಹೇಳುತ್ತಾರೆ. ಮಹಾರಾಜನು ಒಪ್ಪಿಕೊಳ್ಳದ ಕಾರಣದಿಂದ ಮಂತ್ರಿಗಳು ಮಹಾರಾಣಿಯ ಬಳಿಗೆ ಹೋಗುತ್ತಾರೆ. ಆಗ ಮಹಾರಾಣಿಗೆ ಹೇಳುತ್ತಾರೆ, ಮಹಾರಾಣಿ, ನೀವು ಮಹಾರಾಜನನ್ನು ಮತ್ತೊಂದು ವಿವಾಹವಾಗುವುದಕ್ಕೆ ಒಪ್ಪಿಸಿದರೆ ನಮ್ಮ ರಾಜ್ಯದಲ್ಲಿನ ಪ್ರಜೆಗಳು ತುಂಬ ಸಂತೋಷವಾಗಿರುತ್ತಾರೆ. ಏಕೆಂದರೆ ರಾಜ್ಯಕ್ಕೆ ವಾರಸುದಾರನಿರುವುದು ಅಗತ್ಯವೆಂದು ಆಕೆಗೆ ವಿವರಿಸುತ್ತಾರೆ. ಅಷ್ಟೇ ಅಲ್ಲದೆ ಈಗಾಗಲೇ ನಾವು ಮಹಾರಾಜರ ಬಳಿಗೆ ಹೋಗಿದ್ದೆವು. ಅವರು ನಮ್ಮ ಮಾತನ್ನು ಕೇಳಲಿಲ್ಲ. ಆದ್ದರಿಂದ ದಯವಿಟ್ಟು ನೀವಾದರೂ ಮಹಾರಾಜರ ಮನಸ್ಸನ್ನು ಬದಲಾಯಿಸಿ ಎಂದು ಬೇಡಿಕೊಳ್ಳುತ್ತಾರೆ. ಆಗ ಮಹಾರಾಣಿಯು ರಾಜ್ಯದ ಭವಿಷ್ಯವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಮಹಾರಾಜರ ಬಳಿಗೆ ಹೋಗಿ ಮಹಾರಾಜನನ್ನು ಮತ್ತೊಂದು ವಿವಾಹವಾಗಿ ಎಂದು ಬೇಡಿಕೊಳ್ಳುತ್ತಾರೆ. ಆಗ ಮಹಾರಾಜರು ಮಹಾರಾಣಿಗೆ ಹೇಳುತ್ತಾರೆ, ಮಹಾರಾಣಿ, ನಾನು ನಿಮಗೆ ದುಃಖವನ್ನು ನೀಡಿ ಮತ್ತೊಂದು ಮದುವೆಯನ್ನು ಮಾಡಿಕೊಂಡರೆ ತುಂಬ ಘೋರವಾದ ಪಾಪವನ್ನು ಮಾಡಿದವನಾಗುತ್ತೇನೆ. ಆ ಪಾಪಕ್ಕೆ ಶಿಕ್ಷೆಯನ್ನು ಭೂಲೋಕದಲ್ಲಿ ಮಾತ್ರವಲ್ಲದೆ ನರಕಲೋಕದಲ್ಲೂ ಕೂಡ ಅನುಭವಿಸಬೇಕಾಗುತ್ತದೆ. ಅಂತಹ ಒಂದು ತಪ್ಪನ್ನು ನಾನು ಎಂದಿಗೂ ಕೂಡ ಮಾಡಲಾರೆ. ನೀವೇ ಆಲೋಚನೆ ಮಾಡಿ. ನೀವು ಹೇಳಿದ ಹಾಗೆ ನಾನು ಎರಡನೇ ವಿವಾಹವನ್ನು ಮಾಡಿಕೊಂಡರೆ ನೀವು ನನ್ನ ಜೊತೆ ಸಂತೋಷವಾಗಿ ಇರಬಲ್ಲಿರಾ ಎಂದು ಕೇಳುತ್ತಾರೆ. ಅದಕ್ಕೆ ಮಹಾರಾಣಿ ಹೇಳುತ್ತಾರೆ, ಪ್ರಭು, ನಿಮ್ಮ ಸುಖದಲ್ಲಿಯೇ ನನ್ನ ಸುಖ. ನನ್ನಿಂದ ನಿಮಗೆ ಸಂತಾನ ಭಾಗ್ಯ ಸಿಗದಿರುವಾಗ ಎರಡನೇ ವಿವಾಹವನ್ನು ಮಾಡಿಕೊಂಡರೆ ನಾನೇಕೆ ದುಃಖ ಪಡಲಿ? ನೀವು ಮಾಡಿಕೊಳ್ಳುವ ಮಹಿಳೆಯನ್ನು ನನ್ನ ಸ್ವಂತ ಸೋದರಿಯಂತೆ ನೋಡಿಕೊಳ್ಳುತ್ತೇನೆ. ದಯವಿಟ್ಟು ನೀವು ನನ್ನ ಬಗ್ಗೆ ಆಲೋಚನೆ ಮಾಡದೆ ಎರಡನೇ ವಿವಾಹವನ್ನು ಮಾಡಿಕೊಳ್ಳಿ. ನನಗೆ ಇದರಲ್ಲಿ ಯಾವುದೇ ರೀತಿಯ ಅಭ್ಯಂತರವಿಲ್ಲ ಎಂದು ಹೇಳುತ್ತಾರೆ. ಆಗ ಮಹಾರಾಜರು ಹೇಳುತ್ತಾರೆ, ಮಹಾರಾಣಿ, ನೀವು ಹೇಳಿದ ಮಾತು ನಿಜ. ನೀವು ಹೇಳಿದಂತೆ ಮಾಡಿದರೆ ನನಗೆ ಪುತ್ರ ಸಂತಾನವಾಗುತ್ತದೆ. ಆದರೆ ಈ ಪಾಪದಿಂದ ಸಿಗುವ ಶಿಕ್ಷೆಯಿಂದ ನನ್ನನ್ನು ಯಾರು ರಕ್ಷಣೆ ಮಾಡುತ್ತಾರೆ? ನೀವೇ ಹೇಳಿ. ತನ್ನ ಹೆಂಡತಿ ಇರುವಾಗ ಇನ್ನೊಬ್ಬ ಮಹಿಳೆಯೊಂದಿಗೆ ಸಂಬಂಧವನ್ನು ಇಟ್ಟುಕೊಳ್ಳುವುದು ಎಂತಹ ಪಾಪವೆಂದು ಶಾಸ್ತ್ರಗಳ ಪಂಡಿತರಾಗಿರುವ ನಿಮಗೆ ಗೊತ್ತಿಲ್ಲವೇ? ಅಂತಹ ಪಾಪಗಳಿಂದ ನಾವು ಮೋಕ್ಷವನ್ನು ಕೂಡ ಹೊಂದುವುದಿಲ್ಲ. ಆದ್ದರಿಂದ ಈ ರೀತಿಯ ತಪ್ಪನ್ನು ಮಾಡುವುದು ನನಗಿಷ್ಟವಿಲ್ಲವೆಂದು ಹೇಳುತ್ತಾರೆ. ಪ್ರತಾಪಸಿಂಹನ ಮಾತನ್ನು ಕೇಳಿ ಸ್ವರ್ಗಲೋಕದಲ್ಲಿರುವ ಪಿತೃದೇವತೆಗಳು ಕೂಡ ತುಂಬ ದುಃಖ ಪಡುತ್ತಾರೆ. ಏಕೆಂದರೆ ಪ್ರಸ್ತುತವಾಗಿ ಪ್ರತಾಪಸಿಂಹ ಇದ್ದಾರೆ. ಆತನು ಪ್ರತಿ ವರ್ಷವೂ ಕೂಡ ಸ್ವರ್ಗಲೋಕದಲ್ಲಿರುವ ಪಿತೃದೇವತೆಗಳಿಗೆ ಪೂಜೆಗಳನ್ನು ಮಾಡುತ್ತಲೇ ಬರುತ್ತಿದ್ದಾರೆ.
ಆದರೆ ಪ್ರತಾಪಸಿಂಹನಿಗೆ ಸಂತಾನವಾಗದಿದ್ದರೆ ನಂತರ ಅವರ ವಂಶವು ಅಂತ್ಯವಾಗುತ್ತದೆ. ಅನಂತರ ಪಿತೃದೇವತೆಗಳಿಗೆ ಪಿತೃಪೂಜೆಯನ್ನು ಮಾಡುವುದಕ್ಕೆ ಯಾರೂ ಇರುವುದಿಲ್ಲ ಎಂದು ಸ್ವರ್ಗಲೋಕದಲ್ಲಿರುವ ಪಿತೃದೇವತೆಗಳು ಕೂಡ ತುಂಬ ದುಃಖ ಪಡುತ್ತಿದ್ದಾರೆ. ಏಕೆಂದರೆ ಪುತ್ರರು ಮಾಡುವ ಪಿತೃಪೂಜೆಗಳ ಫಲವಾಗಿ ಪಿತೃದೇವತೆಗಳೆಲ್ಲರಿಗೂ ಕೂಡ Moksha ಲಭಿಸುತ್ತದೆ. ಆದ್ದರಿಂದ ಪ್ರತಾಪಸಿಂಹ ಹೇಳಿದ ಉತ್ತರವನ್ನು ಕೇಳಿ ಪೂರ್ವಿಕರೆಲ್ಲರೂ ಕೂಡ ತುಂಬ ದುಃಖವನ್ನು ಅನುಭವಿಸುತ್ತಿದ್ದಾರೆ. ಆದ್ದರಿಂದ ಒಂದು ದಿನ ಪ್ರತಾಪಸಿಂಹನ ಕನಸಿನಲ್ಲಿ ಬಂದು ಈ ರೀತಿಯಾಗಿ ಹೇಳುತ್ತಾರೆ, ಓ ಪುತ್ರ, ನಿನ್ನಿಂದ ನಾವು ಸ್ವರ್ಗಲೋಕದಲ್ಲಿ ತುಂಬ ದುಃಖ ಪಡುತ್ತಿದ್ದೇವೆ. ಏಕೆಂದರೆ ನೀನು ತೆಗೆದುಕೊಂಡಿರುವ ಈ ನಿರ್ಧಾರದ ಕಾರಣದಿಂದ ನಮ್ಮ ವಂಶ ನಾಶವಾಗುತ್ತಿದೆ ಎಂದು ಹೇಳುತ್ತಾರೆ. ಆಗ ಮಹಾರಾಜರು ತನ್ನ ಕನಸಿನಲ್ಲಿ ತನ್ನ ಪೂರ್ವಿಕರ ಬಳಿ ಈ ರೀತಿಯಾಗಿ ಹೇಳುತ್ತಾರೆ, ಓ ಪೂರ್ವಿಕರೇ, ನಾನು ಅಂಥ ಪಾಪವನ್ನು ಏನು ಮಾಡಿದ್ದೀನಿ ಎಂದು ನೀವೇ ಹೇಳಿರಿ. ನಿಮ್ಮೆಲ್ಲರಿಗೂ ಅಂಥ ದುಃಖವನ್ನು ನೀಡಿದ ಆ ವಿಷಯ ಯಾವುದು? ನಿಮ್ಮ ಆತ್ಮಶಾಂತಿಗೋಸ್ಕರ ಯಾವುದಾದರೂ ಪರಿಹಾರವಿದ್ದರೆ ದಯವಿಟ್ಟು ಹೇಳಿ ಎಂದು ಕೇಳುತ್ತಾರೆ. ಆಗ ಆತನ ಪೂರ್ವಿಕರು ಹೇಳುತ್ತಾರೆ, ಕುಮಾರ, ನಮ್ಮ ಆತ್ಮಶಾಂತಿಗೋಸ್ಕರ ನೀನು ಮಾಡಬೇಕಿರುವುದು ಒಂದೇ ಒಂದು ಕೆಲಸ. ಅದೇನೆಂದರೆ ನೀನು ಪುತ್ರನನ್ನು ಪಡೆಯುವುದು. ನಿನ್ನಿಂದ ಪುತ್ರನು ಜನಿಸಿದರೆ ಆತನು ಮಾಡುವ ಕರ್ಮದ ಫಲವಾಗಿ ನಮ್ಮ ವಂಶಕ್ಕೆ Moksha ಅನ್ನುವುದು ಲಭಿಸುತ್ತದೆ. ಇಲ್ಲಾಂದರೆ ನಮ್ಮ ವಂಶವು ಪೂರ್ತಿಯಾಗಿ ನಾಶವಾಗಿ ಹೋಗುತ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ನಿನ್ನನ್ನು ಬೇಡಿಕೊಳ್ಳುತ್ತಿದ್ದೇವೆ, ದಯವಿಟ್ಟು ನೀನು ಮತ್ತೊಂದು ವಿವಾಹವನ್ನು ಮಾಡಿಕೋ ಎಂದು ಹೇಳುತ್ತಾರೆ. ಆದರೆ ಪ್ರತಾಪಸಿಂಹನು ಮಾತ್ರ, ಓ ಪಿತೃದೇವತೆಗಳೇ, ನಿಮಗೆ ಧರ್ಮದ ಬಗ್ಗೆ ವಿವರಣೆಯನ್ನು ನೀಡುವ ಅಗತ್ಯವಿಲ್ಲ. ಹೆಂಡತಿ ಇರುವಾಗ ಮತ್ತೊಂದು ವಿವಾಹವನ್ನು ಮಾಡಿಕೊಳ್ಳುವುದು ಧರ್ಮವಲ್ಲವೆಂದು ಅವರೆಲ್ಲರಿಗೂ ವಿವರಿಸುತ್ತಾರೆ. ಪ್ರತಾಪಸಿಂಹ ಹೇಳಿದ ಉತ್ತರವನ್ನು ಕೇಳಿ ಆತನ ಪೂರ್ವಿಕರೆಲ್ಲರೂ ತುಂಬ ದುಃಖ ಪಡುತ್ತಾ ಆತನ ಕನಸಿನಿಂದ ಅದೃಶ್ಯರಾಗುತ್ತಾರೆ. ಅನಂತರ ಪೂರ್ವಿಕರೆಲ್ಲರೂ ಪ್ರತಾಪಸಿಂಹನ ಮನಸ್ಸನ್ನು ಬದಲಾಯಿಸಿ ಎಂದು ಯಮರಾಜನ ಬಳಿ ಹೋಗುತ್ತಾರೆ. ಆಗ ಅವರು ಯಮಧರ್ಮರಾಜನಿಗೆ ಹೇಳುತ್ತಾರೆ, ಯಮಧರ್ಮರಾಯ, ದಯವಿಟ್ಟು ನಮ್ಮ ವಂಶವನ್ನು ರಕ್ಷಿಸು. ಏಕೆಂದರೆ ನಮ್ಮ ವಂಶದ ಕೊನೆಯ ಪುತ್ರನಿಗೆ ಇಲ್ಲಿಯವರೆಗೆ ಸಂತಾನವಾಗಿಲ್ಲ. ಈಗ ಅವನಿಗೆ ಸಂತಾನವಾಗದಿದ್ದರೆ ನಮ್ಮ ಕುಟುಂಬ ಇಲ್ಲಿಗೆ ನಾಶವಾಗುತ್ತದೆ. ಆದ್ದರಿಂದ ದಯವಿಟ್ಟು ನಮ್ಮ ಪುತ್ರನು ಎರಡನೇ ಮದುವೆ ಮಾಡಿಕೊಳ್ಳುವಂತೆ ಅವನಿಗೆ ಅರ್ಥವಾಗುವಂತೆ ಹೇಳಿ ಎಂದು ಬೇಡಿಕೊಳ್ಳುತ್ತಾರೆ. ಆಗ ಯಮಧರ್ಮರಾಜರು ಹೇಳುತ್ತಾರೆ, ನೀವು ಹೇಳಿದ್ದು ನನಗೆ ಪೂರ್ತಿಯಾಗಿ ಅರ್ಥವಾಯಿತು. ನಿಮ್ಮ ಪುತ್ರನಿಗಿರುವ ಧರ್ಮ ಸಂದೇಹವನ್ನು ಪರಿಹರಿಸಿ ಪುತ್ರನನ್ನು ನೀಡುವ ಸ್ಫೂರ್ತಿಯನ್ನು ನೀಡುತ್ತೇನೆ ಎಂದು ಹೇಳಿ ಯಮಧರ್ಮರಾಜನು ಸನ್ಯಾಸಿ ರೂಪದಲ್ಲಿ ಭೂಲೋಕಕ್ಕೆ ಬಂದು ಮಹಾರಾಜ ಪ್ರತಾಪಸಿಂಹನನ್ನು ಭೇಟಿಯಾಗುತ್ತಾರೆ. ಆ ಸನ್ಯಾಸಿಯನ್ನು ನೋಡಿ ಪ್ರತಾಪಸಿಂಹನು ಹೇಳುತ್ತಾರೆ, ಓ ಮಹಾತ್ಮ, ನೀವ್ಯಾರು? ನಿಮ್ಮ ತೇಜಸ್ಸನ್ನು ನೋಡುತ್ತಿದ್ದರೆ ನೀವು ಸಾಮಾನ್ಯ ಮಹರ್ಷಿಯಂತೆ ಕಾಣಿಸುತ್ತಿಲ್ಲ ಎಂದು ಹೇಳುತ್ತಾರೆ. ಆಗ ಆ ಸನ್ಯಾಸಿ ಹೇಳುತ್ತಾರೆ, ಪ್ರತಾಪಸಿಂಹ, ನೀನು ಊಹೆ ಮಾಡಿರುವುದು ಸತ್ಯ. ನಾನು ಸಾಧಾರಣವಾದ ಸನ್ಯಾಸಿ ಅಲ್ಲ. ನಾನು ಯಮಲೋಕಕ್ಕೆ ಅಧಿಪತಿಯಾಗಿರುವ ಯಮಧರ್ಮರಾಯನು. ನಾನು ನಿನ್ನ ಬಳಿ ಬರುವುದಕ್ಕೆ ಕಾರಣ ನಿನ್ನ ಪೂರ್ವಿಕರು ಪ್ರಸ್ತುತ ಕಾರಣದಿಂದ ನಿನ್ನ ಪೂರ್ವಿಕರೆಲ್ಲರೂ ಕೂಡ ತುಂಬ ದುಃಖದಲ್ಲಿದ್ದಾರೆ. ನೀನು ತೆಗೆದುಕೊಂಡಿರುವ ನಿರ್ಧಾರದಿಂದ ನಿನ್ನ ರಾಜ್ಯವೆಲ್ಲವೂ ನಾಶವಾಗಿ ಹೋಗುತ್ತದೆ. ಏಕೆಂದರೆ ನಿನಗೆ ಪುತ್ರನಿಲ್ಲದೆ ಹೋದರೆ ನಿನ್ನ ನಂತರ ನಿನ್ನ ರಾಜ್ಯವು ನಿನ್ನ ವಂಶವೂ ಕೂಡ ದುರ್ಬಲವಾಗಿ ಹೋಗುತ್ತದೆ ಮತ್ತು ನಿನ್ನ ವಂಶದಲ್ಲಿ ಯಾರೂ ಸಹ ಮೋಕ್ಷವನ್ನು ಹೊಂದುವುದಿಲ್ಲ. ಏಕೆಂದರೆ ನಮ್ಮ ಶಾಸ್ತ್ರಗಳ ಪ್ರಕಾರ ಯಾವ ಮನುಷ್ಯನು Moksha ಪ್ರಾಪ್ತಿಯನ್ನು ಹೊಂದಬೇಕೆಂದುಕೊಳ್ಳುತ್ತಾನೋ ಖಂಡಿತವಾಗಿಯೂ ಆತನು ಪುತ್ರ ಸಂತಾನವನ್ನು ಪಡೆದಿರಬೇಕೆಂದು ಹೇಳುತ್ತಾರೆ. ಆಗ ಪ್ರತಾಪಸಿಂಹ ಹೇಳುತ್ತಾರೆ, ಓ ಯಮಧರ್ಮರಾಯ, ನಿಮ್ಮ ಮಾತನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ನಮ್ಮ ಶಾಸ್ತ್ರಗಳು ಹೆಂಡತಿ ಇರುವಾಗ ಬೇರೊಂದು ವಿವಾಹವನ್ನು ಮಾಡಿಕೊಳ್ಳುವುದು ಪಾಪವೆಂದು ಹೇಳಿದ್ದಾರೆ ಅಲ್ಲವೇ? ಆದ್ದರಿಂದಲೇ ನಾನು ಪುತ್ರನಿಲ್ಲದಿದ್ದರೂ ಪರವಾಗಿಲ್ಲ, ಮತ್ತೊಂದು ವಿವಾಹವನ್ನು ಮಾಡಿಕೊಂಡು ಆ ಪಾಪದ ಮೂಟೆಯನ್ನು ಕಟ್ಟಿಕೊಳ್ಳಲಾರೆ ಎಂದು ಹೇಳುತ್ತಾರೆ. ಈ ಮಾತನ್ನು ಕೇಳಿದ ಯಮಧರ್ಮರಾಯನು ಹೇಳುತ್ತಾರೆ, ಪ್ರತಾಪಸಿಂಹ, ನಿನ್ನ ನ್ಯಾಯಪರವಾದ ಆಲೋಚನೆಯನ್ನು ಕೇಳಿ ನಾನು ನಿಜವಾಗಿಯೂ ಅತ್ಯಂತ ಪ್ರಸನ್ನನಾಗಿದ್ದೇನೆ. ಆದ್ದರಿಂದಲೇ ನಾನು ಇವತ್ತು ನಿನ್ನ ಸಮಸ್ಯೆಗೆ ಪರಿಹಾರವನ್ನು ನೀಡಬೇಕೆಂದುಕೊಂಡಿದ್ದೇನೆ. ಅದೇನು ಅಂದರೆ, ಪುರುಷನು ಖಂಡಿತವಾಗಿಯೂ ಮತ್ತೊಂದು ವಿವಾಹವನ್ನು ಮಾಡಿಕೊಳ್ಳಬಹುದು. ಅದರಲ್ಲಿ ಯಾವುದೇ ರೀತಿಯ ಪಾಪವಿಲ್ಲ. ಆದರೆ ಈ ವಿಧದಲ್ಲಿ ಯಾರು, ಯಾವಾಗ, ಯಾವ ಪರಿಸ್ಥಿತಿಯಲ್ಲಿ ಆಗಬೇಕು ಅಂದರೆ, ಒಬ್ಬ ಪುರುಷನ ಮೊದಲನೇ ಹೆಂಡತಿ ಆತನಿಗೆ ಎರಡನೇ ವಿವಾಹವಾಗಲು ಒಪ್ಪಿಗೆಯನ್ನು ನೀಡಿದರೆ ಆತನು ಖಂಡಿತವಾಗಿಯೂ ಎರಡನೇ ವಿವಾಹವನ್ನು ಮಾಡಿಕೊಳ್ಳಬಹುದು. ಈ ರೀತಿ ಮಾಡುವುದರಿಂದ ಯಾವುದೇ ರೀತಿಯ ಪಾಪವಿಲ್ಲ. ನಮ್ಮ ಧರ್ಮಶಾಸ್ತ್ರಗಳ ಪ್ರಕಾರ ಯಾವ ಹೆಂಡತಿ ತನ್ನ ಗಂಡನಿಗೆ ಸಂತಾನವನ್ನು ನೀಡುವುದಕ್ಕೆ ಸಾಧ್ಯವಾಗುತ್ತಿಲ್ಲವೋ ಅಂತಹ ಒಬ್ಬ ಗಂಡ ತನ್ನ ಹೆಂಡತಿ ಅನುಮತಿಯನ್ನು ಪಡೆದುಕೊಂಡು ಮತ್ತೊಂದು ಮದುವೆಯನ್ನು ಮಾಡಿಕೊಳ್ಳಬಹುದು. ಈ ರೀತಿ ವಿವಾಹ ಮಾಡಿಕೊಳ್ಳುವುದರಿಂದ ಆ ಪುರುಷನಿಗೆ ಯಾವುದೇ ರೀತಿಯ ಪಾಪ ಬರುವುದಿಲ್ಲ ಎಂದು ಯಮಧರ್ಮರಾಜನು ಪ್ರತಾಪಸಿಂಹನಿಗೆ ಧರ್ಮ ಬೋಧನೆಯನ್ನು ಮಾಡಿ ಅಲ್ಲಿಂದ ಮಾಯವಾಗುತ್ತಾರೆ. ಯಮಧರ್ಮರಾಜನ ಮಾತನ್ನು ಕೇಳಿದ ಪ್ರತಾಪಸಿಂಹನು ಕೂಡ ತುಂಬ ಸಂತೋಷಪಡುತ್ತಾರೆ. ಅನಂತರ ಪ್ರತಾಪಸಿಂಹನು ಯಮಧರ್ಮರಾಜನು ಹೇಳಿದಂತೆ ತನ್ನ ಹೆಂಡತಿಯ ಅನುಮತಿಯನ್ನು ಪಡೆದು ಎರಡನೇ ವಿವಾಹವನ್ನು ಮಾಡಿಕೊಂಡು ಅವಳಿಂದ ಪುತ್ರ ಸಂತಾನವನ್ನು ಪಡೆಯುತ್ತಾರೆ. ಅವರ ಮಕ್ಕಳನ್ನು ನೋಡಿ ಪರಲೋಕದಲ್ಲಿರುವ ಪಿತೃದೇವತೆಗಳು ಕೂಡ ತುಂಬ ಸಂತೋಷಪಡುತ್ತಾರೆ. ಈ ರೀತಿಯಾಗಿ ನಾರದ ಮಹರ್ಷಿಗೆ ಇದ್ದ ಸಂದೇಹಗಳಿಗೆ ಭಗವಾನ್ ಶಿವನು ಈ ಕಥೆಯ ಮೂಲಕ ವಿವರಿಸುತ್ತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಕಾಮೆಂಟ್ನಲ್ಲಿ ಓಂ ನಮಃ.